ಇವತ್ತು ಸೋಮವಾರ, ನಂದಿಹಳ್ಳಿ ಬಸವಣ್ಣನ ತೇರು. ನಮಗಂತೂ ಹೋಗೋದಾಗೋದಿಲ್ಲ, ತವ್ರ ಮನೆಯವ್ರದವರು ಹೋಗಾರಲ್ಲಿ. ಇಲ್ಲಿಂದನ ಯಪ್ಪ ಎಲ್ಲ ಒಳ್ಳೇದು ಮಾಡಪ್ಪ ಬಸವಣ್ಣ ಅಂತ ಬೇಡ್ಕೊಳ್ಳೋದ. ಸೋಮವಾರ ಅಲ್ರಿ, ಹಂಗಾಗಿ ಇವತ್ತು ರೊಟ್ಟಿ ಮಾಡೋಂಗಿಲ್ಲ. ತಿಂಡಿಗೆ ರೆಡಿ ಆಯ್ತು, ಸಾರು ರೆಡಿ ಆಯ್ತು. ಬೇಳೆ ಸಾರು ಟೊಮೆಟೊ ಹಾಕಿ ಚಂದಂಗೆ ಕುದಿಲಿ. ಕುದ್ಮೇಲೆ idli ಗಿಟ್ರಾತು. idli ಮಾಡೋದು ಒಂದು ದೊಡ್ಡ ಹೈರಾಣದ ಕೆಲಸ ಇದು. ಮಾಡೋದು ಹಗುರಾದರೂ ಅದರ ಪಾತ್ರೆ ತೊಳೆಯತ್ಲೆ ಸಾಕು ಸಾಕಾಕತಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಸೊ ನಿನ್ನೆ ಹಾಕಿದ ವಿಡಿಯೋ ನಾವು ದಿನ ಹಾಕೋ ಟೈಮ್ಗಿಂತ ಲೇಟಾಗಿ ಹಾಕಿದ್ವಿ. ಹಾಗಾಗಿ ದಯವಿಟ್ಟು ಅದಕ್ಕೆ ಸಪೋರ್ಟ್ ಮಾಡಿರಿ, ನೋಡಿರಿ. ಹೊಸ್ದಾಗಿ ನೋಡ್ತಿರೋರು ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆಗ್ತಿಲ್ಲ. ನಾವು ಮಾಡೋ ವಿಡಿಯೋ ಮತ್ತು ಈ ಕತೆಗೂ ಇಷ್ಟ ಆಗ್ತಾಯಿಲ್ಲ, ಕಮೆಂಟ್ ಮಾಡಿರಿ, ಯಾವ ಥರ ಮಾಡ್ಬೇಕು ಹೇಳ್ರಿ. ಅಯ್ಯ ಕಾಲ idli ಗಿಟ್ಟ ಬಿಟ್ಟೇನು? ಹ್ಞೂ ಸುಮ್ಮ, ನೀನೆಲ್ಲ ಕಸ ಗುಡ್ಸ್ಕೊಂಡು ಎಲ್ಲ ಇದು ಮಾಡ್ಕೊಂಬರೋದು ಹೊತ್ತಿಗೆ ನಾನು idli ಇಟ್ಬಿಟ್ಟೆ. ಹಂಗೆ ಇಲ್ಲಿ ಸಾರು ಕುದಿಯಾಕಿಟ್ಟೇನೆ. ಎಂಥ ಸಾರು ಮಾಡಿ ಅಕ್ಕ idliಗೆ? ಏನಿಲ್ವಾ, ಟೊಮೆಟೊ ಹಣ್ಣು ಭಾಳ ಇದ್ವಲ್ಲ, ರುಚಿ ಆಕೈತೆ. ಜಾಸ್ತಿ ಟೊಮೆಟೊ ಹಣ್ಣು ಹಾಕಿ ಬ್ಯಾಳೆ ಟೊಮೆಟೊ ಹಣ್ಣು ಬೇಯಿಸಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟೆ ನೋಡು, ಸಾಕಲ್ಲ ಅಷ್ಟೇ. ಹೆಂಗೂ ಅದ್ರಾಗ ಖಾರ ಐತೆ ಇಡ್ಲ್ಯಾಗ, ಮತ್ತು ಚಟ್ನಿ ಗಿಟ್ನಿ ಬೇಡ ಹೇಳಿ. ಏ ಚಲೋ ಆತು ಬಿಡಕ್ಕ. ಅದಕ್ಕೆ ಹೆಂಗೂ ಹಸಿಮೆಣ್ಸು ಅದನ್ನ ಹಾಕ್ಯಾವಲ್ಲ, ಸಾಕು ಬಿಡವ, ಬಿಸ್ಲಿಗೆ ಹೊಟ್ಟೆ ಉರ್ತೈತಿ. ಅಥವಾ ಸಾರು ಕುದಿಲಿ, ಕುದಿಯೋದು ಮತ್ತು ಚಲೋ ಆಕೈತೆ ಕುದ್ದಂಗೆ. ಕುದಿವಲ್ದಾಗ ಟೊಮೆಟೊ ಹಣ್ಣು ಭಾಳ ಐತಲ್ಲ, ಮ್ಯಾಲೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕೀನಿ. idli ನೋಡೋದು ಬೆಂತನ ತೆಗೆದು ಬಿಡೋದು ಒಂದು ಸಾಕತ್ತಾಗ. ಹ್ಞೂ ಯಾಕ ನೋಡ್ತಾನೆ. ಹ್ಞೂ ಆಗತ್ತೆ ಯಾಕ, ಬೆಂದೈತನ ತೆಗೆದು ಬಿಡ್ತೇನೆ. ಏ ಒಂದೇ ಪ್ಲೇಟ್ ಇರ್ತೇನಕ್ಕ ಕಡೆಗೆ? ಹ್ಞೂ ಯವ್ವ, ಅದು ಒಂದೇ ಪ್ಲೇಟಿಗೆ ಆತು, ಒಂದೇ ಪ್ಲೇಟಿಗೆ ಹಾಕಿದ್ದೆ, ತೆಗೆದು ಬಿಡು ಸಾಕು. ಅಂಬ್ಲಿನೂ ಇಳಿ ಬಿಡು. ಈ ಗ್ಯಾಸ ಒಲಿ ಆತ ತೆಗೆದು ಇಟ್ಬಿಡ್ತೇನಕ್ಕ. ಇದು ಕೈಯಾಗ ಕಾಲಾಗ ಆಗಂಗಿಲ್ಲ, ಮಾಡಂಗಿಲ್ಲ. ಎಂಥ idli ಅಕ್ಕ, ನನಗೆ ಮರ್ತೋತ್ ನೋಡು. ಯಾಕೆ ಮರ್ತೋತ ಏನು? ಸಿಹಿ ಕುಂಬಳಕಾಯಿ ಇಡ್ಲಿ, ನಿನ್ನೆ ನೀನು ಕುಂಬಳಕಾಯಿ ತುರಿದು ಕೊಟ್ಟು. ಏ ಹೌದಾ ಅಕ್ಕ, ನನಗೆ ನೆನಪಿಲ್ಲ ತಗೋ, ಇನ್ನು ಹಿಂಗೆ ಲಕ್ಷ್ಯ ಹೋತು. ಮತ್ತು ಏನೇನು ಹಾಕಿದ್ದಕ್ಕ ನಾನು ನೋಡಲೇ ಇಲ್ಲ. ನೋಡಿರಿ ಫ್ರೆಂಡ್ಸ್, ಸಿಹಿ ಕುಂಬಳಕಾಯಿ idli ಅಥವಾ ಕಡುಬು, ಬಾಳೆ ಎಲೆಗೆ ಹಾಕಿ ಮಾಡಿದ್ರೆ ಕಡುಬು ಅಂತಾರೆ. ಇದು ನಮ್ಮ ಉತ್ತರ ಕರ್ನಾಟಕದಾಗ ಸ್ವಲ್ಪ ಕಮ್ಮಿ ಮಾಡೋದು, ಭಾಳ ಕಮ್ಮಿ. ತಂಪ್ರಿ ಇದು, ಬಿಸಿಲಾಗ ಚಲೋ ಆಕೈತಿ ಸಿಹಿ ಕುಂಬಳಕಾಯಿ. ಏನಿಲ್ಲ, ಅಕ್ಕಿ ರವೆ ಹಾಕ್ಬೇಕು, ಇಲ್ಲ ಅಕ್ಕಿ ಚೆನ್ನಾಗಿ ತೊಳೆದು ಒಣಗಿಸ್ಕೊಂಡು ಹುರಿದು ಮನ್ಯಾಗ ಮಿಕ್ಸಿಯಾಗ ನೀವು ಅದು ದಪ್ಪ ಸಣ್ಣ ಆಗುತ್ತೆ, ಆದರೂ ತೊಂದ್ರೆ ಇಲ್ಲ. ರವೆ ಮಾಡ್ಕೊಂಡು ಎಷ್ಟು ರವೆ ಹಾಕ್ತಿರಲ್ಲ ಅಷ್ಟು ಕುಂಬಳಕಾಯಿ ತುರಿ ಹಾಕ್ರಿ. ಸ್ವಲ್ಪ ನೆನೆಸಿದ ಕಡಲೆಬ್ಯಾಳೆ, ಹೆಸ್ರು ಬ್ಯಾಳೆ ಬೇಕಾದ್ರೂ ಹಾಕ್ರಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚು ಹಾಕರಿ ಬೇಕಂದ್ರೆ. ಇಲ್ಲ ಅಂತಂದ್ರೆ ಕಾಯಿ ತುರಿನ ಹಾಕ್ಬೇಕ್ರಿ ಇದಕ್ಕೆ. ಕಾಯಿ, ಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕ್ಕೊಂಡು ರುಬ್ಬಿ ಕಲಸಿ ಹಾಕಿದ್ರೆ ಆತ್ರಿ. ಮತ್ತು ಒಂಚೂರು ಉಪ್ಪು ಹಾಕಿ ಕಲ್ಸ್ಕೊಂಬಿಡ್ರಿ, ರವೆ ತೊಳ್ಕೊಂಡು ಹಿಂಡಿ ತಕ್ಕಂದು. ಇದಕ್ಕೆ ನೀರು ಹಾಕೋದು ಬೇಡ್ರಿ, ಚೆನ್ನಾಗಿ ಅಷ್ಟು ಮಿಕ್ಸ್ ಮಾಡಿ ಕಿವಿಚಿ ಒಂದು 10-15 ನಿಮಿಷ ಇಟ್ಟು ಇಡ್ಲಿ ಪಾತ್ರೆಗ ಪ್ಲೇಟಿಗೆ ಹಾಕಿ ಹಾಕಿ ನೀವೇ ಕೈಯಿಂದ ತಟ್ಬೇಕು ಅದನ್ನ ಇಡ್ಲಿ ಶೇಪ್ ಬರಂಗೆ. ಮತ್ತು ಇಲ್ಲ ರವೆನ ಒಂದು ಅರ್ಧ ತಾಸು ನೆನೆ ಇಟ್ಬಿಡ್ರಿ. ನೆನೆ ಇಟ್ಟು ನೀರು ಬಸ್ದು ನೀರು ಇಲ್ದಂಗೆ, ನೀರಿನ ಪಸೆ ಇಲ್ದಂಗೆ ಹಿಂಡಿ ತಕ್ಕಂದು ಕುಂಬಳಕಾಯಿ ತುರಿ ಇಷ್ಟೆಲ್ಲ ಹೇಳಿದ ಸಾಮಾನು ಹಾಕಿ ಮಾಡಿರಿ, ಭಾರಿ ಟೇಸ್ಟ್ ಆಕೈತಿ. ಖಾರ ಮುಂದಿದ್ರೆ ಚಟ್ನಿ ಬೇಡ, ಏನು ಬೇಡ್ರಿ, ಭಾಳ ಒಳ್ಳೇದಿದೆ ಆರೋಗ್ಯಕ್ಕೆ. ಇವತ್ತು ನಂದಿಹಳ್ಳಿ ಬಸವಣ್ಣನ ಜಾತ್ರೆ ಲೆಕ್ಕ. ಹೌದು ಸುಮ, ನಮ್ಮ ಮನ್ಯಾಗ ಅಲ್ಲಿ ತವ್ರ ಮನ್ಯಾಗ ತಮ್ಮ, ತಮ್ಮ ಹೆಂಡತಿ ಯಾರು ಹೋಗ್ಕಾರ, ಹೋಗಿ ಕಾಯಿ ಬಡ್ಸ್ಕೊಂಬರ್ತಾರೆ. ನಾವು ಸಣ್ಣರಿದ್ದಾಗ ನಮ್ಮ ಅಜ್ಜರು ಎತ್ತಿನ ಲಾರಿ ಮಾಡೋರು ನೋಡು. ಭಾಳ ಜೀವನ ಚಂದ ನೋಡಿ. ಎತ್ತಿನ ಲಾರ್ಯಾಗ ಬೆಳಗಿನ ಜಾವ ಬೇಗ ಎದ್ದು ಹೋಗ್ಬಿಡ್ತಿದ್ವಿ. ಇಲ್ಲ ಹಿಂದಿನ ದಿನ ರಾತ್ರಿ ಹೋಗಿ ಅಲ್ಲೇ ಉಳ್ಕೊಂಡು ಟೆಂಟ್ ಹೊಡೆದು ಹೊಳ್ಯಾಗ ಸ್ನಾನ ಮಾಡ್ಕೊಂಡು ಭಾರಿ ಮಸ್ತ್ ಇತ್ತವ. ಹೌದೇ ಅಕ್ಕ, ಇಲ್ಲಿಂದನೇ ಹೇಳ್ಬಿಡೋದು, ಬಸವಣ್ಣ ದೊರೆಯೇ ನಿನಗ್ಯಾರು ಸರಿಯೇ, ಸರಿ ಸರಿ ಎಂದವರ ಹಲ್ಲು ಮುರಿಯೇ ಬಹುಪರಾಕ್. ಏನೇ ಏನು ಮಾತಾಡಕತ್ತೀರಿ ಅಕ್ಕ ತಂಗಿ? ಬಂದೇನಮ್ಮ, ಬಾ ಕೂತ್ಕೋ ಬಾ. ಯಾಕೆ ಸವಿತಾ, ನಿಮ್ಮ ತಂಗಿ ಒಳ್ಳೆ ವ್ಯಂಗ್ಯವಾಗಿ ಮಾತಾಡ್ತಾಳ, ನಾ ಬರಬಾರ್ದಿತ್ತೇನ? ಯಾಕೆ ಗೊತ್ತಿಲ್ಲ ನಿನಗೆ, ಆಕೆ ಬೇಕು ಹೇಳಿ ಹಂಗೆ ಮಾಡ್ತಾಳೆ. ಕುತ್ಕ ನೀನು ಒಬ್ಬೇಕಿ. ಹಿಟ್ಟು ತಗೊಂಬಂದಿಯೇನ? ಹ್ಞೂ ಯವ್ವ, ಕಡ ತಗೊಂಡೋಗಿ ಒಂದು ವಾರದ ಮೇಲೆ ಆತು. ಮತ್ತು ಬೈಯಾಕತ್ತಾಳ ನಿಮ್ಮ ತಂಗಿ, ಯಾವ್ಯಾಕಿ ಹಿಟ್ಟು ತಗೊಂಡು ಹೋಗಿ ತರಲೇ ಇಲ್ಲ ಹೇಳಿ. ಬರ್ತಾಳೆ ನೋಡು ಮತ್ತೆ. ಬಡ್ಡಿ ಹಾಕಿ ಕೊಡ್ಬೇಕಂದಿದ್ಲಲ್ಲ, ಅದಕ್ಕೆ ಒಂದು ಸೇರಿ ಮೇಲೆ ಹಾಕೊಂಬಂದ ನೋಡಿ ಹಿಟ್ಟು. ತಗೋರಿ, ತಗೊಳ್ಳೆ ನೀನು ತಗ ಸುಮ್ಮಿ. ಅಲ್ಲ ಯಾಕ ನಿನಗೆ ಕಾಡಿಸ್ತಾ ಮತ್ತೆ ಯಾರಿಗೆ ಕಾಡಿಸ್ಲಿ? ನೀ ನಮ್ಮ ಜೊತೆಗೆ ಮನ್ಯಾಗ ಇದ್ದಂಗೆ ಹೇಳಿ ನಿಂಗೆ ಕಾಡಿಸ್ತಾನವ ನಾ. ಏ ಆದರೂ ಯಾಕೆ ಹೆದ್ರಿಕೆ ಆತವ ನೀ ಮಾತಾಡೋದು ನೋಡಿದ್ರೆ? ಹೆದ್ರಿಕೆ ಆದ್ರಾಗಲಿ, idli ತಿನ್ನು, ಕುಂಬಳಕಾಯಿ ಇಡ್ಲಿ ಮಾಡೇನಿ ಇವತ್ತು. ಏ ಭಾರಿ ಆತಲ್ಲ, ಏನು ಸಿಹಿ ಕುಂಬಳಕಾಯಿದು ಇಡ್ಲಿ ಮಾಡಿದ್ದೇನು? ಹ್ಞೂ ನಾಯಕ, ತಿನ್ನು ಒಂದೆರಡು, ನೋಡಿ ಹೆಂಗಾಗ್ಯಾವಂತ. ಅಲ್ಲಲ್ಲಿ ರಾಗಿ ಅಂಬ್ಲಿನೂ ಮಾಡೀರಿ, ಎಷ್ಟು ನಮೂನಿ ಮಾಡ್ತೀರಿ ನೀವು? ಏ ಇಲ್ಲ, ಬಿಸಿಲೈತಲ್ಲ, ಅತ್ತಿಯರಿಗೆ ಹೆಂಗೋ ಶುಗರ್ BP ಎಲ್ಲ ಚಲೋ ಆಕೈತಿ ಹೇಳಿ ಕೊಡೋಣ ಅಂತ ಹೇಳಿ ಮಾಡಿರ್ತೇವೆ. ಅದ್ರಾಗ ಒಟ್ಟಿಗೆ ನಾವೆಲ್ಲರೂ ಕುಡಿದು ಬಿಡ್ದೇವೆ. ಮತ್ತು ಇವತ್ತು ಸೋಮವಾರವಾ, ಹಾಗಾಗಿ ರೊಟ್ಟಿ ಮಾಡೋದು ಬೇಡ, idli ಸಾರು ಮಾಡಿದೆ. ತಿನ್ನ ಗಿರ್ಜಕ್ಕ ಒಂದೆರಡು. ರಾಗಿ ಅಂಬ್ಲಿ ಕುಡಿತೀಯೇನ? ಅಲ್ವಾ, ನಾ ಒಂದೆರಡು idli ಕೊಡ್ರಿ ತಿಂತೇನೆ, ಅದೆಲ್ಲ ಬೇಡ. ಹಾಕಿ ಕೊಡು ಸುಮ್ಮ. ಇದು ಯಾಕ ನಿನ್ನೆ ಮಾಡಿದ್ದು ಚಟ್ನಿ ಐತಿ ಟೊಮೆಟಿಕಾಯ್ದು, ಅದನ್ನು ಹಾಕ್ಕೊಡ್ಲಾ ಏನು ಸಾರು ತಿಂತೀನಿ ನೀನು? ಸಾರು ಗೀರು ಬೇಡ ತಗ, ಮತ್ತು ರಾಮಾಯಣದ ಚಟ್ನಿನ ಹಾಕ್ಕೊಡು ಒಂದಿಟ್ಟು. ತಗೋ ಯಾಕ ತಿಂದು ನೋಡು, ನಮ್ಮ ಅಕ್ಕ ಹೆಂಗೆ ಮಾಡ್ಯಾಳ ಹೇಳು. ಏ ಸವಿತಾ ಮಾಡಿದ್ದು ಕೇಳಬೇಡ ನೀನು, ರುಚಿಯಾಗಿರ್ತೈತಿ. ಹಂಗಾರೆ ನಾ ಮಾಡಿದ್ರೆ? ಯವ್ವ ನೀ ಮಾಡಿದ್ರೆ ಚಲೋ ಇರ್ತೈತಿ, ನೀ ಹೇಳಿದಕ್ಕೆ ಹೇಳಿದೆ ಕೊಡಲಿ, ಏನು ಕಾಡಿಸ್ತಿ ಬೇಡ ಬೆಳಿಗ್ಗೆ. ಮಸ್ತ್ ವಾಸನೆ ನೋಡು, ಘಮ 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 ಕುಂಬಳಕಾಯಿ. ನೋಡಿದ್ರೆ ರುಚಿ ಆಗ್ಯಾವ ಅನಿಸ್ತತಿ. ಹಂಗಾರೆ ನೋಡ್ಕೊಂತ ಕುಂತ್ ಬಿಡ ಯಾಕ. ಯವ್ವ ನೀನು ನಿಮ್ಮ ತಂಗಿ ಹೆಂಗೆ ಮಾಡಾಕತ್ತೆ ಹೇಳಿದ್ನ, ರುಚಿಯಾಗ್ಯಾವ ಸವಿತಾ, ಮಸ್ತಾಗ್ಯಾವ ನೋಡು. ಉದ್ನಿ ಬೇಳೆ ಹಾಕಲ್ಲಲ್ಲ, ಆರೋಗ್ಯಕ್ಕೂ ಒಳ್ಳೇದು ನೋಡು, ಬೆಸ್ಟ್. ಈ ಬೇಸಿಗೆಗೆ ತಂಪು ಕುಂಬಳಕಾಯಿ. ಗಾರ್ಗಿ ಗೀರ್ಗಿ ಮಾಡೋದು ಚಲೋ ಆದರೆ ಜಾಸ್ತಿ ಎಣ್ಣೆ ಕರಿಬೇಕಲ್ಲ. ವಾತಾವರಣನೂ ಒಂದು ನಮೂನಿ ಐತವ, ಇಂತಹ ಬಿಸಿಲಾಗು ನೆಗಡಿ ಜ್ವರ ಕಣ್ಣು ನೋವು ಆದ ಶುರು ಆಗ್ಯಾವ ಈಗ ಎಲ್ಲ ಕಡೆ.
ಹೌದಾ ಯವ್ವ? ಏ, ನಮ್ಮ ಮನ್ಯಾಗ ಹುಡುಗರಿಗೆ ಹೇಳೇನಿ ಶಾಲ್ಯಾಗ, ಯಾರಿಗಾರ ಕಣ್ಣು ಗಿಣ್ಣು ಬಂದಿದ್ರೆ, ಕಣ್ಣು ಹೋಗಿದ್ರೆ ಸ್ವಲ್ಪ ದೂರ ಕೂತ್ಕರ್ರಿ ಹೇಳಿ. ಒಂದರಿಂದ ಒಂದಕ್ಕೆ ಬರ್ತಾವೆ. ಕಡಿ ಮನ್ಯಾಗ ತ್ರಾಸ ಕೊಡ್ತಾವಿಲ್ಲ, ಚುಚ್ತಾವು ಉರಿತಾವು ಹೇಳಿ. ಬೆಳಗ್ಗೆ ರೆಡಿ ಮಾಡ್ಕೊಂಡೇನ್ಲೆ. ಸುಮಾ ಕುಂಬಳಕಾಯಿ ತುರಿದಿಟ್ಟಿದ್ಲ. ರವೆನೂ ನಿನ್ನೆ ತೊಳೆದು ಒಣ ಹಾಕಿ ಹುರ್ಕೊಂಡು ಇಲ್ಲೇ ಮಿಕ್ಸಿಯಾಗ ಮಾಡ್ಕೊಂಡಿದ್ವಿ ಸ್ವಲ್ಪ. ಹಂಗಾಗಿ ದಪ್ಪ ದಪ್ಪ ಆಗ ದಪ್ಪ ಸಣ್ಣ ಆಗದೆ ಮತ್ತು ಎಲ್ಲಿ ಗಿರಣಿಗೆ ಹೋಗೋದು ಹೇಳಿ ಅಕ್ಕಿ ರವೆ ತಂದದ್ದು ಇದ್ದಿಲ್ಲ, ಮಾಡಿಬಿಡೋಣ ಹೇಳಿ ಮಾಡಿದ್ವಿ. ಹಾಕ್ಲಿಕ್ಕ ಮತ್ತು ಇಡ್ಲಿನ? ವಾ, ಬೇಡ, ಸಾಕು ಎರಡು. ಇನ್ನು ನಿಮ್ಮ ಮನೆಯವ್ರದ್ದು ಯಾರ್ದೋ ನಾಷ್ಟ ಆಗಿಲ್ಲ ನಂದ ಬೋಣಿ ಆತೇನ? ಅದಕ್ಕೇನು ಯಾರ್ದಾದ್ರೇನು, ಈ ನಮ್ಮ ಮನ್ಯಾಗ ಗಂಡಸ್ರು ಹಂಗೆ ಬೇಗ ಒಳಗೆ ಹಾಯೋದಿಲ್ಲ ಇವ್ರು. ಇಲ್ಲ ಹೊರಗೆ ತಗೊಂಡು ಹೋಗಿ ಕರಿತಿರ್ಬೇಕು, ಬರ್ರಿ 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 ಅಂತ. ಅತ್ತಿಯರ್ಗ ಯಾಕಂದ್ರೆ ರಾಗಿ ಇದನ್ನು ಕುಡ್ದಿರ್ತಾರಲ್ಲ, ಲೇಟ್ ಆದ್ರೂ ನಡೀತೈತೆ ಅವ್ರಿಗೆ. ಅಯ್ಯ, ಏನು ಭಾಗ್ಯ, ಅಪ್ರೂಪಕ್ಕೆ ವಾರ ಆದ್ಮೇಲೆ ಹಾದಿಯಲ್ಲಿತ್ತಾಗ ಇಲ್ಲೇ ಹಾಕೋಬೇಕಿತ್ತು, ಸಾಕು ಬಿಟ್ಟೆಲ್ಲ. ಬೇಡ ಜಯಕ್ಕ, ಏನಿಲ್ವಾ, ಹಿಟ್ಟು ತಗೊಂಡು ಹೋಗಿದ್ದೆ, ಹಾಕ್ಸ್ಕೊಂಬಂದ. ಹಾಗಾಗಿ ಬೆಳಗ್ಗೆನ ತೊಗೊಂಬಂದೆ. ಮತ್ತು ಅವ್ರದ್ದು ಆಗಿಗೈತೆನ ರೊಟ್ಟಿ ಗಿಟ್ಟಿ ಮಾಡಿದ್ರೆ ಹೇಳಿ ತಂದೆ ಹಿಟ್ಟು. ನಿನ್ನ ಸೊಸೆ ಮೊದಲೇ ಹೇಳಿದ್ಲ ಬಡ್ಡಿ ಹಾಕ್ಕೊಡು ಅಂತ, ಅದಕ್ಕೆ ಹೆಚ್ಚಿಗೆ ತೊಗೊಂಬಂದೆ. ಕೂಡ ಮಾತಾಡ್ಕೊಂಡು ಕುಂತಿದ್ದೆ. ನಿನಗೂ ಅಕ್ಕಿಗೆ ಸರಿ ಆಯ್ತು ನೋಡು. ತೇರ್ ತಿಂಡಿ ಹಾಕ್ಕೊಡ್ಲಿ ರೀ? ಈಗ ರಾಗಿ ಅಂಬ್ಲಿ ಕೊಟ್ಟಿರಿ, ನಾ ಹಿಂಗೆ ತಿಂದು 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 ಬಾತ್ಕೊತೀನಿ, ಬೇಡ ಅಂತಾಕ ಹೋಗಲಿ ಹಾಕ್ಕೊಡಂತ. ಇವತ್ತು ಹೆಂಗೂ ಬಸವಣ್ಣನ ಜಾತ್ರೆ, ಅವನ ಹೆಸರಲ್ಲೇ ಒಂದು ಕಾಯಿ ಹಣ್ಣು ಇಲ್ಲೇ ಒಡೆದ ಪೂಜೆ ಮಾಡಿಬಿಟ್ರಿ ಮಾಡುವಾಗ, ದೇವ್ರ ಪೂಜೆ ಮಾಡುವಾಗ. ಹ್ಞೂ ರೀ ಅತ್ಯಾರ, ಅದ ಅಕ್ಕ ನಾನು ಮಾತಾಡಕತ್ತಿದ್ವಿ, ಏನು ಮಾಡೋದು ಇಲ್ಲಿಂದ ಕೈ ಮುಗಿದು ಹೋಗೋಕ್ಕಾಗಲ್ಲ ಹೇಳಿ. ಹೌದ್ಲೇ, idli ಪಾತ್ರೆ ಸ್ಟೀಲಿಂದ ಒಲಿ ಮೇಲೆ ಇಟ್ಟು ಮಾಡಿದ್ರೇನ? ನೀನು ನೀನು ಒಲಿ ಮೇಲೆ ಇಟ್ಟು ಮಾಡಿದ್ರೆ ಕರ್ಗ ಹಾಕೋದು ಅಷ್ಟು ಗೊತ್ತಾಗಲ್ಲ, ಕಾಣಲ್ಲ ನಿನಗೆ? ಗ್ಯಾಸ್ ಒಲಿ ತಂದಿಲ್ಲ ಇಟ್ಕೊಂಡು ಮಾಡಿದ್ವಿ. ಓ, ಹೌದಾ? ಹೌದಾ, ಅದು ಚಲೋ ಆತು. ಒಲಿ ಮೇಲೆ ಕರಗ ಹಾಕೋದು ಸ್ಟೀಲ್ ತಿಕ್ಕಾಕ ಮತ್ತು ತಲೆಬ್ಯಾನಿ ಹಂಗೆ ಹೋಗೋದೇ ಇಲ್ಲ ಅದಕ್ಕಲ್ಲಿ. ಸಿಲಿಂಡ್ರದ ತಂದು ಇಟ್ಕೊಂಡಿರ್ತಾರೆ, ನೀವು ಬಳಸಂಗೆ ಇಲ್ಲಲ್ಲ, ಒಲಿನೇ ಚಲೋ ಒಲಿನೇ ಚಲೋ ಅನ್ಕತ್ತ. ಹ್ಞೂ, idli ಮಾಡ್ತಾಗಾರ ಬಳಸಿದ್ರಲ್ಲಿ ಚಲೋ ಆತವ. ಪಾತ್ರೆ ಚಲೋ ಐತೆ ನೋಡುವ, ಚಂದ ಐತಿ. ಹ್ಞೂ, ಅದು ನಮ್ಮ ಸುಮಾನ್ ಬಾಂಡೆ ಸಂಬಂಧ ಕೊಟ್ಟಿದ್ದು. ನಮ್ಮ ಸಿಲಾವರದಿತ್ತಲ್ಲ, ಬ್ಯಾಡ ಸಾಕು ಹಳೇದಾಗ ಹೋಗೈತಿ ಹೇಳಿ ತೆಗೆದು ಅದಕ್ಕೆ ಸಿಲಿಂಡ್ರ್ ಇಲ್ಲೇ ತಂದು ಜೋಡ್ಸ್ಕೊಂಡು ಗ್ಯಾಸ್ ಒಲಿಗೆ ಮಾಡಿದೆ ನೋಡು. ಹ್ಞೂ, ತಂದು ಜೋಡ್ಸ್ಕೊಂಡಿದ್ರೇನು ಚಲೋ ಆತು ಬಿಡುವ. ಅಕ್ಕ ತಂಗಿ ಏನಾರು ಒಂದು ಕಿತಾಪತಿ ಮಾಡ್ತಾರೆ ಅವ್ರು, ಗಂಡಸ್ರು ಹಾದಿ ಕಾಯೋದಿಲ್ಲ. ಬಿಡ್ರಿ ಅತ್ಯಾರ, ನಿಮ್ಮ ಮಕ್ಳು ದಾರಿ ಕಾಯ್ಕೋತ ಕೂತ. ಮಾವ ಆಫೀಸಿಂದ ಬಂದು ಲೇಟ್ ಆತದ ಅಂತಾರೆ, ಇವ್ರು ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ ಅಂತಾರೆ. ನಮ್ಮ ಕೆಲಸ ನಾವು ಮಾಡ್ಕೊಂಬಿಟ್ರೆ ಬೇಷ್ ಆತ. ಭಾಗ್ಯ, ನಾ ಹೊರಗೆ ಕೂತ್ಕೋತೆ, ಸೆಕೆಗೆ ಏನು ಇಲ್ಲಕ್ಕಾಗೋಲ್ತು ನಂಗೆ ಇಲ್ಲಿ. ಹೋಗಿ ಅಕ್ಕ, ಬಂದೆ ನಾನು. ಹೋಗ್ಬೇಕು, ಕೆಲಸ ಐತೆ ನನಗೂ. ಸೋಮವಾರಲ್ಲಿ ಇವತ್ತು ಸ್ನಾನ ಪೂಜೆ ಆಗ. ಯಪ್ಪ ಬಸವೇಶ್ವರ ಕಾಪಾಡಪ್ಪ. ನಿಮ್ಮ ಅತ್ತಿಗೆ ಚಲೋ ಆಗೈತೆ ನೋಡ್ಲಿ, ಹಸಿರು ಸೀರೆ ಕೆಂಪು ಜಾಕೆಟ್. ಅದೆಲ್ಲ ನೀ ಒಳ್ಳೆ ಸುಮ್ಮಿ, ಈ ಬಿಸ್ಲಾಗ ಕರಿ ಸೀರೆ ಉಟ್ಕೊಂತೀವ ನೀ, ಮತ್ತೋಟು ಜಳ ಜಳ ಆಕತಿ ಅಂತಾರೆ ಕರಿ ಬಣ್ಣ, ಅದೆಲ್ಲ ಸುತ್ಕೊಂಡು ನಿಂತು ಬಿಡ್ತಿ. ನಿಂಗೇನು ತ್ರಾಸ ಆತ? ನಂಗೆ ಇಷ್ಟ ಕರಿ ಸೀರೆ ಅಂದ್ರೆ ಅದಕ್ಕೆ.
ಹೌದು, ಆಕಿಗೆ ಹೇಳ್ತೆ, ಕುಡ್ಲ ದೇವರು ಮನೆ ದೇವರು ವೀರಭದ್ರೇಶ್ವರ ಇದ್ದವ್ರು ಕರಿ ಬಟ್ಟೆ ತೊಡಬಾರ್ದು ಅಂತಾರ ಅಂದ್ರೆ ಕೇಳವಲ್ಲ, ಏನಾಗತ್ತೆ ಬಿಡಕ ಏನಾಗತ್ತೆ ಬಿಡಕ ಅಂತ ಉಟ್ಕೊಂತಾಳೆ. ಆತ್ಲೆ ನಾ ಹೊಂಡತೆ, ನೀವು idli ತಿನ್ರವ, ನನ್ನ ಕೂಟ ಮಾತಾಡ್ಕೊಂತ ಕುಂತು ಮತ್ತು ಆರಿ ಹೋಗಿ ಬೈದಿರಿ. ಹೆಂಗೋ ನಿಮ್ಮತ್ತೆ ಕಡಿ ತಿಂತಾನೆ ಅಲ್ಲ, ಗಂಡಸ್ರು ನೆಚ್ಕೊಂಡು ಕುಂತ್ರ ಆಗಲ್ಲ. ಹೇಳೋದು ಕರೇನೇ ಐತಿ. ಸರಿವಾ, ನಾನು ಹಂಗಾರ ಬರ್ತೇನೆ. ಅಕ್ಕ, idli ತಿನ್ನೋಣ ಏನ? ಇವ್ರು ನಿನ್ನ ಮೈದ್ನ ಮತ್ತು ಮಾವಾರು ಬರೋ ತನಕ ಕಾಯ್ದ. ತಡಿ, ಇನ್ನೂ ಒಂದು ಹೊಸ ಪಾತ್ ನೋಡು, ಇದೆಲ್ಲ ತೆಗೆದಿಟ್ಕೊಂಡು ಅದಕ್ಕೆ idli ಪ್ಲೇಟ್ಗಳಿಗೆಲ್ಲ ನೀರು ಹಾಕಿ ಇಟ್ಟು ಬಂದ್ಬಿಡ, ನೆನಿತಾವು. ಕಡೆಗೆ ನೀ ತಿಕ್ಕೊಡುವಂತಿ, ನಾ ತೊಳಿತೆ, ಇಲ್ಲ ನಾ ತಿಕ್ತೆ ನೀ ತೊಳಿವಂತೆ, ಏನಾರ ಮಾಡಿದ್ರಾತು. ನೋಡು, ಒಯ್ದಿಡು. ಫ್ರೆಂಡ್ಸ, ಮತ್ತು ಇವತ್ತಿನ ನೋಡ್ರಿ ನಮ್ಮ ಕುಂಬಳಕಾಯಿ idli ರೆಸಿಪಿ ಹೆಂಗೆ ಅನ್ನಿಸ್ತು? idli ಮಾಡಿದ್ರೆ ಅಡುಗೆ ಮನೆ ಕೆಲಸ ಮುಗಿಯಲ್ರಿ. ಹಂಗೆ ನಮ್ಮ ಹಳ್ಳಿ ಕಡೆ ಇವ್ನು ಮಾಡಕ್ಕೆ ಹಚ್ಕೊಳ್ಳಲ್ಲ ಈಗ. ಭಾಳ ಹೊತ್ತು ಬೇಕು ಮತ್ತು ಪಾತ್ರೆ ತಿಕ್ಕಕ್ಕೂ ಒಂದು ದೊಡ್ಡ ಕೆಲಸ ಹೋಗತ್ತದ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಹಂಗೆ ಎಲ್ಲರಿಗೂ ಒಳ್ಳೇದಾಗಲಿ ರೀ. ಶುಭ ದಿನ.